ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada, ಇದು ಕನ್ನಡಿಗರ ಧ್ವನಿ. ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಸಮರ ಇದೀಗ ಮುಗ್ದಿರುವಂಥದ್ದು. ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳ ಉಪಸಮರ ಇದೀಗ ಮುಗ್ದಿದೆ. ಈಗೇನಿದ್ರು ಗೆಲ್ಲ ಕುದುರೆ ಯಾರು, ವೋಟ್ಗೆ ಎಷ್ಟು ಕೊಟ್ಟರು, ವೋಟು ಇಲ್ಲಿ ನೋಟ್ ಕೆಲಸ ಮಾಡಿದೆ ಅಥವಾ ವೋಟ್ ಮತದಾರರು ಕೆಲಸ ಮಾಡಿದಾರ, ಅವರ ಸಮಯ ಪ್ರಜ್ಞೆ ಅಥವಾ ಅವರ ಬುದ್ಧಿವಂತಿಕೆ ಇಲ್ಲಿ ಗೆಲ್ಲುವ ಕುದುರೆಯ ಮೇಲೆ ನಿರ್ಧಾರ ಆಗಲಿದೆ ಎಂಬ ಮಾತುಗಳು ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಹಾಗಾದ್ರೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮೂರು ವಿಧಾನಸಭಾ ಕ್ಷೇತ್ರಗಳನ್ನ ನೋಡೋದಾದ್ರೆ ಅತಿ ಮುಖ್ಯವಾಗಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಹೊರಹೊಮ್ಮಿದಂಥ ಕ್ಷೇತ್ರ ಅಂದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿ ಸಾರಾಸಗಟಾಗಿ ಹೇಳ್ಬಹುದು. 31 ಅಭ್ಯರ್ಥಿಗಳು ಬರೋಬ್ಬರಿ ರಣಕಣದಲ್ಲಿ CP Yogeshwar ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರನ್ನು ಒಳಗೊಂಡಂತೆ 31 ಅಭ್ಯರ್ಥಿಗಳು ರಣಕಣದಲ್ಲಿ ಇದ್ರು. ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ರಣರಂಗ ನಡಿಬೇಕಂದ್ರೆ ಅಲ್ಲಿ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಹಣದ ಹೊಳೆಯನ್ನು ಹರಿಸಬೇಕಾಗಿರುವಂತಹ ಅನಿವಾರ್ಯತೆಯು ಕೂಡ ಇರುವಂಥದ್ದು. ಸೊ ಯಾವ ಪಕ್ಷಕ್ಕೆ ಎಷ್ಟು ವೋಟ್ ಬಿದ್ದಿರ್ಬೋದು, ಯಾವ ಪಕ್ಷ ಎಷ್ಟು ನೋಟ್ ಕೊಟ್ಟಿದ್ದಾರೆ ಎನ್ನುವಂಥ ಲೆಕ್ಕಾಚಾರಗಳು, ಮಾತುಗಳು ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಜೊತೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸೀರೆ ಆಗಿರ್ಬೋದು ಅಥವಾ ದೀಪಾಲೆ ಕಂಬ, ಜೊತೆಯಲ್ಲಿ ಬೆಳ್ಳಿ ಕಾಯಿನ್ಗಳು ಎಲ್ಲವೂ ಕೂಡ ಉಡುಗೊರೆ ಮತದಾರರಿಗೆ ಯಾರೇನು ಸಾಚಾಲ ಎಲ್ಲ ಪಕ್ಷದವರು ನೀಡಿದ್ದಾರೆ ಎನ್ನುವಂಥ ಮಾತುಗಳು ನಾವು ಹೇಳ್ತಾ ಇರುವಂಥದ್ದಲ್ಲ, ಸ್ವತಃ ಅಲ್ಲಿನ ಏನು ಜನರೇ ಹೇಳ್ತಾ ಇರುವಂಥದ್ದು, ಇದೀಗ ಮಾತನಾಡ್ಕೊಳ್ತಾ ಇರುವಂಥದ್ದು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇರುವಂಥ ಮಾತಿದು. JDS Congress ಎರಡೂ ಪಕ್ಷದವರು ಹಣದ ಹೊಳೆಯನ್ನೇ ಹರಿಸಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಏನು ಹಣದ ಹೊಳೆ ಹರಿಸ್ಬಿಟ್ಟಿದ್ದಾರೆ ಅಲ್ಲ, ಹಾಗಾದ್ರೆ ಚುನಾವಣಾ ಆಯೋಗ ಇರ್ಲಿಲ್ವಾ? ಎಲ್ಲವೂ ಕೂಡ ಇದ್ದಿದ್ದೆ ಅನಾದಿ ಕಾಲದಿಂದಲೂ, ಅಂದ್ರೆ ಚುನಾವಣೆ ಪ್ರಾರಂಭದಿಂದಲೂ, ಚುನಾವಣೆ ಸ್ಟಾರ್ಟ್ ಆದಾಗಿಂದ ಇಲ್ಲಿಯವರೆಗೂ ಕೂಡ ಇದೊಂದು ರೀತಿ ದರಿದ್ರ ಸಂಪ್ರದಾಯ, ಹಣದ ಹೊಳೆ ಹರಿಯುವಂಥದ್ದು. ಏನೇ ಚುನಾವಣೆ ಆಯೋಗ ಇದ್ರೂ ಕೂಡ ಅವರ ಕಣ್ ತಪ್ಪಿಸಿ ಮಾಡುವಂತಹ ಇದು ಒಂದಷ್ಟು ಸಂಪ್ರದಾಯ, ದರಿದ್ರ ಸಂಪ್ರದಾಯ ಅಂತ ಹೇಳ್ಬೋದು. ಇದಕ್ಕೆ ವಿರೋಧ ಕೂಡ ನಮ್ಮದಿದೆ. ಇದೇನು ಏನು ಪ್ರಶಂಸೆ ಪಡುವಂಥದ್ದು ಏನಿಲ್ಲ. ಇದನ್ನು ಒತ್ತೊಟ್ಟಿಗಿಟ್ಟು ನಾವು ನೋಡೋದಾದ್ರೆ ನಿಮ್ಮ ಪ್ರಕಾರ ಅಂದಾಜು ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಓಟಿಗೆ ಎಷ್ಟು ಕೊಟ್ಟಿರ್ಬೋದು ಸ್ವಾಮಿ? 500, 1000 ಅಥವಾ 2000? ನೋ ವೇ, ಚಾನ್ಸೇ ಇಲ್ಲ. 500, 1000, 2000 ಇದೆಲ್ಲ ಹಳೆ ಎಲೆಕ್ಷನ್ನ ಏನು ನಂಬರ್ ಅಂತ ಹೇಳ್ಬೋದು. ಈ ಎಲೆಕ್ಷನ್ನಲ್ಲಿ ಉಪಸಮರದಲ್ಲಿ ಬರೋಬ್ಬರಿ ಒಂದು ಓಟಿಗೆ 3000ದಿಂದ 5000ದವರೆಗೂ ಕೂಡ ಹಣದ ಹೊಳೆಯನ್ನು ಹರಿಸಲಾಗಿದೆ, ಒಂದು ಓಟಿಗೆ ಕೊಡಲಾಗಿದೆ ಎನ್ನುವಂತ ಮಾತುಗಳನ್ನ ಇದನ್ನು ಕೂಡ ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ. ಇದು ನಾವು ಹೇಳ್ತಾ ಇರುವಂತದ್ದಲ್ಲ, ಅಲ್ಲಿನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾರರೇ ಹೇಳ್ತಾ ಇರುವಂಥದ್ದು, ಈ ಒಂದು ಪಡೆದುಕೊಂಡಿರುವಂತಹ ಮತದಾರರೇ ಹೇಳ್ತಾ ಇರುವಂಥದ್ದು. ಬರೋಬ್ಬರಿ 3000ದಿಂದ 5000ದವರೆಗೂ ಅಲ್ಲಿನ ಮತದಾರರಿಗೆ ನೀಡಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಇಲ್ಲಿ ಹಾಗಾದ್ರೆ ಒಬ್ಬ ಮತದಾರರಿಗೆ ಅಂದಾಜು ನೋಡೋದಾದ್ರೆ ಎರಡೂ ಪಕ್ಷದಿಂದ ಸುಮಾರು 5,000 ರಿಂದ 6,000ದವರೆಗೂ ದುಡ್ಡು ಹೋಗಿದೆ ಅಂತ ಹೇಳ್ಬೋದು. ಇನ್ನು ಕೆಲವು ಕಡೆ ತುಂಬಾ ಟಫ್ ಫೈಟ್ ಎಲ್ಲಿರುತ್ತಲ್ಲ, ಸೊ ಅಂತ ಜಾಗದಲ್ಲಿ ಬರೋಬ್ಬರಿ ಒಂದು ಓಟಿಗೆ 5,000 ರೂಪಾಯಿ ಕೊಟ್ಟಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಾದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಹಣದ ಹೊಳೆ ಹರಿದಿರ್ಬೋದು ನೀವೇ ಲೆಕ್ಕ ಹಾಕಿ. ಒಂದು ಅಂದಾಜಿನ ಪ್ರಕಾರ ಎಕ್ಸಾಕ್ಟ್ ಆಗಿ ಹೇಳ್ತಾ ಇಲ್ಲ, ಒಂದು ಅಂದಾಜಿನ ಪ್ರಕಾರ ಸುಮಾರು 200 ರಿಂದ 250 ಕೋಟಿಯಷ್ಟು ಹಣದ ಹೊಳೆಯನ್ನ ಈ ಒಂದು ಕ್ಷೇತ್ರದಲ್ಲಿ ಹರಿಸಿದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಪಡಬೇಕಂದ್ರೆ DK Shivakumar ಸಹೋದರರಾಗಿರ್ಬೋದು ಅಥವಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಇದು ವೈಯಕ್ತಿಕವಾಗಿ ತುಂಬಾ ತೀರಾ ಪರ್ಸನಲಿ ಗೆಲ್ಲೇಬೇಕು, ಗೆದ್ದು ತೋರಿಸ್ಬೇಕು ಎನ್ನುವಂತ ಹಠಕ್ಕೆ ಜಿದ್ದಾಜಿದ್ದಿಗೆ ಬಿದ್ದು ಈ ಒಂದು ಚುನಾವಣೆ ಎದುರಿಸಿರುವಂಥದ್ದು. ಅಲ್ಟಿಮೇಟ್ಲಿ ಇಲ್ಲಿ ಏನಂದ್ರೆ ಹಣ ಕೊಟ್ಬಿಟ್ಟಿದ್ದಾರೆ, ಒಂದು ಓಟ್ಗೆ 5,000 ಕೊಟ್ಬಿಟ್ಟಿದ್ದಾರೆ ಅಥವಾ 3,000 ಕೊಟ್ಬಿಟ್ಟಿದ್ದಾರೆ, ಬೆಳ್ಳಿ ಕಾಯಿನು ಎಕ್ಸೆಟ್ರಾ ಎಕ್ಸೆಟ್ರಾ, ಸೀರೆ, ಬೇರೆ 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 ಇದೆಲ್ಲವನ್ನು ತಗೊಂಡು ಹಣವನ್ನು ತಗೊಂಡು ಮತದಾರರು ಆಗ್ತಾರಾ ಅಂತ ನಾವಿಲ್ಲಿ ನೋಡೋದಾದ್ರೆ ನಿಜವಾಗ್ಲೂ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಜನರು ಅಷ್ಟು ಏನು ಮುಗ್ಧರೇನಲ್ಲ, ಅಂತ ಹಣದ ದಾಹಿಗಳು ಕೂಡ ಅಲ್ಲ. ಅಲ್ಲಿನ ಜನರಿಗೆ ಬುದ್ಧಿ ಇದೆ, ರೈತಾಪಿ ವರ್ಗದ ಜನರು ಆದರೂ ಕೂಡ ಸಿಕ್ಕಾಪಟ್ಟೆ ಬುದ್ಧಿ ಇದೆ. ಅಲ್ಲಿನ ಯುವ ಸಮುದಾಯದವ್ರಿಗೂ ಕೂಡ ಅಥವಾ ಹಿರಿಯ ರೈತರಿಗೂ ಕೂಡ ಅಲ್ಲಿ ನಾಲೆಡ್ಜ್ ಇದೆ, ಯಾರನ್ನ ಗೆಲ್ಸ್ಬೇಕು ಯಾರನ್ನ ಗೆಲ್ಸ್ಬಾರ್ದು, ದುಡ್ಡು ಕೊಟ್ಬಿಟ್ರೆ ನಾವು ಓಟ್ ಹಾಕ್ಬಿಡ್ಬೇಕಾ ಅಥವಾ ಬೇಡವಾ, ಯಾರು ಯೋಗ್ಯರು ಯಾರು ಅಯೋಗ್ಯರು ಎಲ್ಲವನ್ನು ಕೂಡ ಇಲ್ಲಿನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಆ ಒಂದು ಅರಿವಿದೆ. ಸೊ ಹಾಗಾದ್ರೆ ಯಾರಿಗೆ ಹಾಕ್ಬೋದು, ಯಾರು ಗೆಲ್ಬೋದು ಈ ಒಂದು ಉಪಸಮರದಲ್ಲಿ? ಯೋಗೇಶ್ವರ್, CP Yogeshwar ಗೆಲ್ತಾರ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರ? ಇಲ್ಲಿ ಇದೆ ನೋಡಿ.
ನೋಟ್ ತಗೊಂಡು ಓಟ್ ಹಾಕಿಲ್ಲ, ಯಾರು ಯೋಗ್ಯರೋ ಅವರಿಗೆ ಓಟ್ ಹಾಕಿದ್ದೀವಿ ಎನ್ನುವಂಥ ಮಾತುಗಳು ಕೂಡ ಸ್ವತಃ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾರರೇ ಹೇಳ್ತಾ ಇರುವಂಥದ್ದು. ಹಾಗಾದರೆ ಯಾರು ಗೆಲ್ತಾರೆ ಚನ್ನಪಟ್ಟಣ ಉಪಸಮರದಲ್ಲಿ ಅನ್ನೋದನ್ನು ನೋಡೋದಾದರೆ, 3 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಹೊರಹೊಮ್ಮಿದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಪ್ರಶ್ನೆ ಆದರೆ ಜೆಡಿಎಸ್ಗೆ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಎದುರಾಗಿತ್ತು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿಗೆ ಸತತ 2 ಸೋಲಿದೆಯಲ್ಲ, ಆ 2 ಸೋಲಿನಿಂದ ಹೊರಗಡೆ ಬರಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಕೂಡ ಎದುರಾಗಿತ್ತು. ನಿಖಿಲ್ ಅವರ ಮುಂದಿನ ರಾಜಕೀಯ ಭವಿಷ್ಯವೇ ಈ ಒಂದು ಉಪಚುನಾವಣೆಯಲ್ಲಿ ಅಡಗಿರುವಂಥದ್ದು. ನವೆಂಬರ್ 23ರಂದು ನಿಖಿಲ್ ಕುಮಾರಸ್ವಾಮಿಯವರ ರಾಜಕೀಯ ಭವಿಷ್ಯ ಹೊರಬೀಳಲಿದೆ. ಅವರು ಹೇಳ್ತಾರಾ ಅಥವಾ ಬೀಳ್ತಾರಾ, ಅಲ್ಲಿವರೆಗೂ ಕಾದ್ ನೋಡಬೇಕು. ನವೆಂಬರ್ 23ರಂದು ಉಪಚುನಾವಣೆಯ ಫಲಿತಾಂಶ ಹೊರಬೀಳಲಿದ್ದು, ಎಲ್ಲರ ಕಣ್ಣು ಇದೀಗ ಫಲಿತಾಂಶದ ಮೇಲೆ ಬಿದ್ದಿರುವಂಥದ್ದು. ಉಪಮುಖ್ಯಮಂತ್ರಿ DK Shivakumar ಹಾಗೂ ಸಹೋದರ DK Suresh ಅವರು ನೇರವಾಗಿ ಚುನಾವಣೆಗೆ ಸ್ಪರ್ಧಿಸದೇ ಇದ್ರೂ ಕೂಡ ಚುನಾವಣೆ ಸಂದರ್ಭದಲ್ಲಿ DK ಸಹೋದರರು ಎಲ್ಲ ಕಡೆ ಹೇಳ್ಕೊಂಡು ತಿರುಗಾಡ್ತಿದ್ರು. ಅಭ್ಯರ್ಥಿ CP Yogeshwar ಅಲ್ಲ ಸ್ವಾಮಿ, ನಾವೇ ಅಂತ DK brothers ಹೇಳ್ಕೊಂಡು ತಿರುಗಾಡ್ತಿದ್ರು. ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಯಾಕಂದರೆ ಡಿ.ಕೆ. ಶಿವಕುಮಾರ್ಗೆ ತಮ್ಮನ ಸೋಲಿಗೆ ಈ ಒಂದು ಉಪಚುನಾವಣೆಯಲ್ಲಿ ಉತ್ತರ ಕೊಡಬೇಕಾಗಿರುವಂತಹ ಅನಿವಾರ್ಯ ಸ್ಥಿತಿ ಎದುರಾಗಿತ್ತು. ಈ ಹಿಂದೆ ತಮ್ಮ ಡಿ.ಕೆ. ಸುರೇಶ್ ಅವರು ಸೋತಾಗ ಸ್ವಪಕ್ಷೀಯವರಿಂದಲೇ ಡಿ.ಕೆ. ಸುರೇಶ್ ಟೀಕೆಗೆ ಗುರಿಯಾಗಿದ್ದರು. ಅದು ನಿಮಗೂ ಕೂಡ ಗೊತ್ತಿರುವಂಥದ್ದು. ತಮ್ಮನನ್ನೇ ಗೆಲ್ಲಿಸಿಕೊಳ್ಳಲು ಆಗಲಿಲ್ಲ, ಮುಖ್ಯಮಂತ್ರಿ ಪಟ್ಟಕ್ಕೆ ಆಸೆ ಪಟ್ಟಿದ್ದಾರಂತ ಟೀಕಿಸಿದ್ರು ಕೂಡ. ಸಿ.ಪಿ. ಯೋಗೇಶ್ವರ್ ಅವರನ್ನು ಎಲೆಕ್ಷನ್ಗೆ ನಿಲ್ಲಿಸಿ ಗೆಲ್ಲಿಸಿ ಆ ಸಿಟ್ಟು ಸೇಡನ್ನು ಇಲ್ಲಿ ತೀರಿಸ್ಕೊಳ್ಬೇಕು ಎನ್ನುವುದು ಡಿ.ಕೆ. ಶಿವಕುಮಾರ್ ಅವರ ಲೆಕ್ಕಾಚಾರ ಆಗಿದೆ. ಆದರೆ ಇದು ಸಾಧ್ಯನಾ? ಸಾಧ್ಯ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಏಕೆಂದರೆ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ 3 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ಆಗಿರುವಂಥದ್ದು, ಬರೋಬ್ಬರಿ 88% ವೋಟಿಂಗ್ ಆಗಿರುವಂಥದ್ದು. ಆ ಲೆಕ್ಕಾಚಾರದ ಮೇಲೆ ಸಿ.ಪಿ. ಯೋಗೇಶ್ವರ್ ಅವರಿಗೆ ಈ ಬಾರಿ ಅನುಕೂಲ ಆಗಲಿದೆ, ಗೆಲ್ಲುವ ಸಾಧ್ಯತೆ ಇದೆ. ಸಿ.ಪಿ. ಯೋಗೇಶ್ವರ್ ಅವರು ಸ್ಥಳೀಯರು, ಪಾಪ ಜೊತೆಯಲ್ಲಿ 2 ಬಾರಿ ಸೋತಿದ್ದಾರೆ ಎನ್ನುವಂತಹ ಅನುಕಂಪ ಕೂಡ ಇಲ್ಲಿನ ಮತದಾರರಿಗೆ ಇದೆ. ಅದೇ ಒಂದು ಅನುಕಂಪ ಇಲ್ಲಿ ವರ್ಕೌಟ್ ಆಗಲಿದೆ ಎನ್ನುವಂಥ ಮಾತುಗಳು ಕೂಡ ಈ ಕ್ಷಣಕ್ಕೆ ಕೇಳಿಬರ್ತಾ ಇರುವಂಥದ್ದು. ಆದರೆ ಎಕ್ಸಾಕ್ಟ್ಲಿ ಯಾವುದನ್ನು ಹೇಳೋದಕ್ಕೆ ಬರೋದಿಲ್ಲ. ಹಾಗಾದರೆ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲ್ತಾರಾ ಅಂತ ನೀವು ಕೇಳಿದರೆ ಖಂಡಿತ ಇಲ್ಲ, ಹೇಳೋದಕ್ಕೆ ಬರೋದಿಲ್ಲ ಇದನ್ನು ಕೂಡ. ಯಾಕಂದರೆ ನಿಖಿಲ್ ಕುಮಾರಸ್ವಾಮಿ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಒಮ್ಮೆ ಸೋತರು, ಮತ್ತೊಮ್ಮೆ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ 2 ಬಾರಿ ಸೋಲನ್ನು ಕಂಡಿದ್ದಾರೆ. ಹಾಗಾಗಿ ಇಬ್ಬರ ಕಡೆಗೂ ಕ್ಷೇತ್ರದ ಮತದಾರರು ಒಲವನ್ನು ಸಮಾನವಾಗಿ ಹೊಂದಿದ್ದಾರೆ. ಯಾರು ಗೆಲ್ತಾರೆ ಅಂತ ನಿಖರವಾಗಿ ಹೇಳೋದಕ್ಕೆ ಬರೋದಿಲ್ಲ. ಯಾರೇ ಗೆದ್ದರೂ ಕೂಡ ಒಂದಂತೂ ಸ್ಪಷ್ಟ, ಇಲ್ಲಿ ಯಾರೇ ಗೆದ್ದರೂ ಕೂಡ ಸಿ.ಪಿ. ಯೋಗೇಶ್ವರ್ ಆಗಿರ್ಬೋದು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಇವರಿಬ್ಬರಲ್ಲಿ ಯಾರೇ ಗೆದ್ದರೂ ಕೂಡ ತೀರಾ ಕಡಿಮೆ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ? ಕಮೆಂಟ್ ಮಾಡಿ.
TV12 Kannada, ಇದು ಕನ್ನಡಿಗರ ಧ್ವನಿ.